ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ತುಂಬ ದಿನ ಆದಮೇಲೆ ಗ್ಯಾಪ್ ಆಗಿತ್ತು ವೀಡಿಯೋಸ್ ಮಾಡಿ. ಸೊ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. So let's get started. ಇದಂತೂ ತುಂಬ ಹಳೆಯ ವಿಡಿಯೋ ಆಯಿತು, ತುಂಬ ಗ್ಯಾಪ್ ಆಯಿತು. ಆ್ಯಂಡ್ ತುಂಬ ದಿನದಿಂದ ಇದು ಎಡಿಟ್ ಮಾಡಿ ಹಾಕೋದ್ರಲ್ಲೇ ಆಗಿದ್ದೆ, ನನಗೆ ಟೈಮೇ ಸಿಕ್ಕಿಲ್ಲ. ಸೊ ಸ್ವಲ್ಪ ಟೈಮ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಸ್, ಭೀಮ್ನ ಅಮಾವಾಸ್ಯೆ ಇತ್ತು, ಹಾಗಾಗಿ ನಮ್ಮ ಯಜಮಾನ್ರಿಗೆ ಪಾದ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ನನ್ನ ಮಗ ನೋಡಿ ಆರಾಮಾಗಿ ಅವನಿಗೆ ನಿದ್ದೆ ಬಂದುಬಿಟ್ಟಿದೆ. ಸೊ ಹಾಗಾಗಿ ಆರಾಮಾಗಿ ಮಲ್ಕೊಂಡು ನೋಡ್ತಾ ಇದ್ದಾನೆ. ಆ್ಯಂಡ್ ಅವ್ರ ಡ್ಯಾಡಿ ಅವನ್ನ ರೇಗಿಸ್ತಾ ಇದ್ದಾರೆ, ಏನು ಅಂತ. ನೀನೇ ಇವಾಗಂತೂ ನನ್ನ ಮಗ ದೊಡ್ಡನಾಗಿದ್ದಾನ, ಅವನಿಗೆ ಮಾತೆಲ್ಲ ಬರುತ್ತೆ ಚೆನ್ನಾಗಿ ಮಾತಾಡೋದಕ್ಕೆ. ಅವನು ನನಗೆ ಕ್ವಶನ್ಸ್ ಕೇಳ್ತಾನೆ, ಏನು ಮಾಡ್ತಿದ್ಯಾ, ಯಾರು ಎತ್ತ ಅಂತ. ಸೊ ಇವಾಗಷ್ಟೇ ಕೇಳಿಸ್ಕೊಂಡ್ರಲ್ಲ, ಅಷ್ಟು ತುಂಟಾಗ್ಬಿಟ್ಟಿದ್ದಾನೆ. ಆ್ಯಂಡ್ ಲೇಟೆಸ್ಟ್ ಅಪ್ಲೇ ಅಪ್ಡೇಟ್ಸ್ ಏನೂ ಮಾಡಿಲ್ಲ, ಯಾಕಂದರೆ ಅಷ್ಟೊಂದು ಟೈಮ್ ಸಿಕ್ಕಿಲ್ಲ ನನಗೆ ಮಗು ಬಗ್ಗೆ ತೋರ್ಸೋದಕ್ಕಾಗಲಿ ಎಲ್ಲದಕ್ಕೂ. ಪ್ರತಿ ವರ್ಷ ಹೆಂಗೆ ನಮ್ಮ ಯಜಮಾನ್ರಿಗೆ ಭೀಮ್ನ ಅಮಾವಾಸ್ಯೆ ದಿನ ಪೂಜೆ ಮಾಡ್ತೀನೋ ಹಾಗೆ ಈ ವರ್ಷ ಕೂಡ ನಮ್ಮ ಯಜಮಾನ್ರಿಗೆ ಭೀಮನ ಅಮಾವಾಸ್ಯೆ ದಿನ ಪೂಜೆನ ಮಾಡಿದೆ. ಫಸ್ಟು ಗಂಡ ಹೆಂಡತಿ ಇಬ್ಬರೂ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿ ದೇವ್ರದೆಲ್ಲ ಪೂಜೆ ಮುಗಿಸಿ ಅದಾದಮೇಲೆ ನಮ್ಮ ಯಜಮಾನ್ರಿಗೆ ಪಾದ ಪೂಜೆ ಮಾಡಿದೆ. ಆ್ಯಂಡ್ ಅಂಗಡೀಲಿ ಅಮ್ಮ ಇದ್ದರು, ನಾನು ನೋಡ್ಕೊತೀನಿ ನೀವು ಹೋಗಿ ಅಂತ ಹೇಳಿ ನಮ್ಮ ಮಮ್ಮಿ ಕಳಿಸಿದ್ರು. ಸೊ ಹಾಗಾಗಿ ಅವ್ರನ್ನ ಅಂಗಡೀಲಿ ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ವಿ. ಆ್ಯಂಡ್ ನನ್ನ ಮಗ ಆಬ್ವಿಯಸ್ಲಿ ಗೊತ್ತಲ್ಲ ಎಷ್ಟು ತುಂಟ ನೋಡಿ ಅವನಿಗೆ. ಆಮೇಲೆ ದೇವ್ರ ಭಕ್ತಿ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹೀಗಿತ್ತು ನಮ್ಮನೇಲಿ ಭೀಮನ ಅಮಾವಾಸ್ಯೆ ಪೂಜೆ. ಆ್ಯಂಡ್ ಭೀಮನ ಅಮಾವಾಸ್ಯೆ ಏನಕ್ಕೆ ಮಾಡ್ತಾರೆ, ಈ ವ್ರತನ ಏನಕ್ಕೆ ಆಚರಿಸ್ತಾರೆ ಅಂತ ಹೋದ ವರ್ಷನೇ ಒಂದು ವಿಡಿಯೋನ ಪೂರ್ತಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಹಾಕಿದ್ದೆ. ಆ್ಯಂಡ್ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಈ ಹಬ್ಬನ ಆಚರಿಸೋದ್ರಿಂದ ಗಂಡನಿಗೆ ಆಯುಷು, ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಆ್ಯಂಡ್ ಯಶಸ್ಸು ಸಿಗುತ್ತೆ. ಆ್ಯಂಡ್ ಗಂಡನ ಏಳ್ಗೆಗೆ ಹೆಂಡ್ತಿ ಈ ಪೂಜೆನ ಮಾಡ್ತಾಳೆ. ಸೊ ನಿಮಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ ಎಲ್ಲ. ಸೊ ಎಸ್, ನಾನು ಕೂಡ ಪೂಜೆ ಮಾಡಿ ನಮ್ಮ ಯಜಮಾನ್ರದ್ದು ಆಶೀರ್ವಾದ ತಗೊಂಡೆ. ಸೊ ನಿಮ್ಮ ಮನೇಲೆಲ್ಲ ನೀವೂ ಮಾಡಿದ್ರಾ, ನಿಮ್ಮ ಯಜಮಾನ್ರದ್ದು ಆಶೀರ್ವಾದ ತಗೊಂಡ್ರಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಬೆಳಗ್ಗೆನೇ ಎದ್ದು ಮನೇಲೆಲ್ಲ ಪೂಜೆ ಮಾ ಪೂಜೆಗೆ ತಯಾರಿ ಮಾಡಿ ಅಲ್ಲಿಂದ ಅಂಗಡಿಗೆ ಹೋಗಿದ್ದೆ. ನನ್ನ ಹಸ್ಬೆಂಡ್ ಬೆಳಗ್ಗೆಯಿಂದ ಅವರಿದ್ದರು. ಆ್ಯಂಡ್ ಸ್ವಲ್ಪ ಹೋಗಿ ಅವ್ರಿಗೂ ಕೂಡ ಹೆಲ್ಪ್ ಮಾಡಿದೆ. ಎಸ್, ಸೊ ಅಲ್ಲಿಂದ ಬಂದು ಸಂಜೆ ಮೇಲೆ ನಾನು ಪೂಜೆ ಮಾಡಿದೆ ಮನೇಲಿ. ಯಾಕಂದರೆ ನಮಗೆ ಫ್ರೀನೇ ಸಿಕ್ಕಿರಲಿಲ್ಲ, ಅಷ್ಟು ಕೆಲಸಗಳಿತ್ತು. ಸೊ ಸಂಜೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಈ ನಡುವೆ ಅಂತೂ ತುಂಬಾ ಕೆಲಸ ಇರುತ್ತೆ ಆ್ಯಂಡ್ ಮನೆ, ಮಗು, ಅಂಗಡಿ ಎಲ್ಲನೂ ಮ್ಯಾನೇಜ್ ಮಾಡಬೇಕು. ಹಾಗಾಗಿ ನನಗೆ ಪುರ್ಸೊತ್ತು ಸಿಗ್ತಾಯಿಲ್ಲ ವೀಡಿಯೋಸ್ ಮಾಡೋದಕ್ಕೆ. ಆ್ಯಂಡ್ ಎಲ್ಲ ಕೇಳ್ತಾರೆ, ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ಯಾಕೆ ನಿಲ್ಲಿಸ್ಬಿಟ್ರಿ ಅಂತ, ಯಾಕೆ ಮಾಡಲ್ವಾ ಇನ್ಮೇಲೆ ಅಂತ. ಇಲ್ಲ, ನಾನು ಮಾಡ್ತೀನಿ, ಬಟ್ ನನಗೆ ಟೈಮ್ ಸಿಗ್ತಾಯಿಲ್ಲ. ನನಗೆ ರೆಕಾರ್ಡ್ ಮಾಡಿದ್ರೂ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೂ ನನಗೆ ಆಗ್ತಾಯಿಲ್ಲ. ಯಾಕಂದರೆ ನಾನು ನನ್ನ ಮಗುಗೆ, ನನ್ನ ಫ್ಯಾಮಿಲಿಗೆ ಜಾಸ್ತಿ ಟೈಮ್ ಕೊಡಬೇಕು. ಸೊ ಹಾಗಾಗಿ ಲೇಟ್ ಆಗ್ತಾಯಿದೆ. ಆ್ಯಂಡ್ ನಮ್ಮನ್ನು ಪ್ರೀತಿಸೋರು ಎಷ್ಟೇ ಲೇಟ್ ಆದರೂ ಅಥವಾ ಎಷ್ಟೇ ದೂರ ಇದ್ದರೂ ಇಷ್ಟಪಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಆರಾಮಾಗಿದ್ದೀನಿ. ನನ್ನ ಹಸ್ಬೆಂಡ್ಗೆ ಶಾವಿಗೆ ಪಾಯಸ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ನೈವೇದ್ಯಕ್ಕೂ ಅದನ್ನೇ ಮಾಡಿದ್ದೆ. ಸೊ ನೈವೇದ್ಯ ಎಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ಅವ್ರಿಗೂ ಕೂಡ ಸ್ವೀಟ್ ತಿನ್ನಿಸಿ, ನನ್ನ ಮಗನಿಗೂ ಸ್ವೀಟ್ ತಿನ್ನಿಸಿ, ನಾನು ಸ್ವೀಟ್ ತಿಂದೆ. ಆ್ಯಂಡ್ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಡ್ ನೈಟ್ ಡಿನ್ನರ್ಗೆ ನಮ್ಮ ಮಮ್ಮಿ ಪನ್ನೀರ್ ಕರಿ ಮತ್ತು ಗೀ ರೈಸ್ ಮಾಡಿದರು, ಸಕ್ಕತ್ತಾಗಿತ್ತು. ಅದನ್ನು ತಿಂದ್ಬಿಟ್ಟು ನಮ್ಮ ಡೇನ ಎಂಡ್ ಮಾಡಿದ್ವಿ.
ಕಣ್ಣೆತ್ತಿ ನುಂದೋನಲ್ಲ, ಕಣ್ಣೆತ್ತಿ ನೋಡ್ದೋಳಲ್ಲ, ನಿನ್ ಬಿಟ್ಟು ಯಾರು ಕಾಣಿಸಿಲ್ಲ. ಏನಾರ ರಿಯಾಕ್ಷನ್ ಕೊಡ್ತಾರ ನೋಡು.
ಮೀನಿಂಗ್ ಮೀನಿಂಗ್ಫುಲ್ ಆಗಿತ್ತು.
ಸುಲ್ತಂಗೆ.
ಮುಟ್ಟ ಇದನ್ನ ಮುಟ್ಟ.
ನಮಸ್ಕಾರ ಮಾಡಪ್ಪ.
ಸೊ ಶ್ರಾವಣ ಬೇರೆ ಸ್ಟಾರ್ಟ್ ಆಗಿತ್ತು. ಸೊ ನಮ್ಮ ಮನೆ ದೇವ್ರ ದರ್ಶನ ಮಾಡಬೇಕಿತ್ತು. ನಮ್ಮ ಮನೆ ದೇವರು ತೋಪಿನ ರಂಗನಾಥ ಸ್ವಾಮಿ ಆಗಿರೋದ್ರಿಂದ ಶ್ರಾವಣ ಟೈಮಲ್ಲೇ ದರ್ಶನ ಮಾಡಬೇಕು ಅಂತ ಹೇಳಿ ಬಂದ್ವಿ. ಆ್ಯಂಡ್ ನನ್ನ ಹಸ್ಬೆಂಡ್ ನಾನು ಮುಡಿ ಕೊಡಬೇಕು ಅಂತ ಹೇಳಿ, ಹರಕೆ ಇತ್ತು ಅಂತ ಹೇಳಿ ಅವರು ಕೂಡ ಮುಡಿ ಕೊಟ್ಟರು. ಆ್ಯಂಡ್ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನಾನಂತೂ ದೇವ್ರನ್ನ ಕಣ್ತುಂಬ ತುಂಬಿಕೊಂಡೆ. ಆ್ಯಂಡ್ ಇಲ್ಲಿ ಕ್ಲೈಮೇಟ್ ಅಂತೂ ಸಕ್ಕತ್ತಾಗಿತ್ತು, ಎಂಜಾಯ್ ಮಾಡಿದ್ವಿ ನಾವಂತೂ. ಸೊ ನಾವು ಶ್ರಾವಣ ಸ್ಟಾರ್ಟಿಂಗಲ್ಲೇ ಹೋದ್ವಿ, ಯಾಕಂದರೆ ಶ್ರಾವಣ ಮುಗಿಯೋ ಟೈಮಲ್ಲಿ ತುಂಬ ಜನ ಇರ್ತಾರೆ ಆ್ಯಂಡ್ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಸ್ಟಾರ್ಟಿಂಗ್ ಡೇಸಲ್ಲೇ ಹೊರಟ್ಬಿಟ್ವಿ. ಮೊದಲನೇ ಶ್ರಾವಣದಲ್ಲೇ ನೋಡ್ಕೊಂಡು ಬಂದ್ಬಿಡೋಣ ದೇವ್ರನ್ನ ದರ್ಶನ ಮಾಡಿಕೊಂಡು ಅಂತ. ಆ್ಯಂಡ್ ನಮಗಂತೂ ಜನ ಇರಲಿಲ್ಲ, ನೆಮ್ಮದಿಯಾಗಿ ದರ್ಶನ ಆಯಿತು, ಸಖತ್ ಖುಷಿ ಆಯಿತು. ಸೊ ನಿಮಗೂ ತೋರಿಸ್ತೀನಿ ಬನ್ನಿ ನಮ್ಮ ಮನೆ ದೇವ್ರನ್ನ. ನನ್ನ ಮಗ ಹುಟ್ಟಿದ ಮೇಲೆ ಇದು ಎರಡನೇ ಸಲ ನಾವು ಅವನ್ನ ಕರ್ಕೊಂಡು ಬರ್ತಾ ಇರೋದು. ಅವನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾನೆ. ಮೊದಲನೇ ವರ್ಷ ಅವ್ನಿಗೇನು ಗೊತ್ತಾಗ್ತಾ ಇರಲಿಲ್ಲ, ಈಗೆಲ್ಲ ಈಗೆಲ್ಲ ಗೊತ್ತಾಗುತ್ತೆ ಅವನಿಗೆ. ಸೊ ದೇವ್ರನ್ನಂತೂ ಸಖತ್ ಖುಷಿಯಿಂದ ನೋಡ್ತಾನೆ. ಆ್ಯಂಡ್ ದೇವ್ರ ಭಕ್ತಿ ಅಂತೂ ಸಖತ್ತಿದೆ ಅವನಿಗೆ. ದೇವ್ರಂದರೆ ಭಾರಿ ಇಷ್ಟ ಅವನಿಗೆ. ಆ್ಯಂಡ್ ದೇವಸ್ಥಾನಕ್ಕೆ ಬಂದಿರೋದಕ್ಕಂತೂ ಅವ್ನು ಸಖತ್ ಖುಷಿಯಾಗ್ಬಿಟ್ಟಿದ್ದಾನೆ. ಅದರಲ್ಲೂ ಪುರೋಹಿತರು ಅವನ್ನ ಕರ್ಕೊಂಡೋಗಿ ದೇವ್ರ ಹತ್ರ ಅವನ್ನ ನಿಲ್ಲಿಸಿ ವಿಗ್ ವಿಗ್ರಹ ಮೇಲಿದ್ದಿದ್ದನ್ನ ಕುಂಕುಮ ಎತ್ತಿ ಅವನ ಹಣೆಗಿಟ್ಟು ಆಶೀರ್ವಾದ ಕೊಡಿಸಿದ್ರು. ಅದಂತೂ ಸಖತ್ತಾಗಿತ್ತು, ಖುಷಿ ಆಯಿತು ನಮಗಂತೂ. And we we felt so blessed. Yes, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And yes, thanks for watching. Bye.